ಹಿಂಗೆ ಟ್ರೈನ್ ಅಲ್ಲಿ ಬಂದ್ರೆ ಪ್ಯಾಸೆಂಜರ್ಗೆಲ್ಲ ತೊಂದರೆ ಕೊಡ್ತಾವ್ರೆ. ಟಿಕೆಟ್ ಟಿಕೆಟ್ದವರು ಹೊಡಿತಾರೆ, ಬಡಿತಾರೆ, ದುಗುಸ್ತಾರೆ.
ಹಿಂಗ್ ಮಾಡೋಣ, ಈಗ ಅಣ್ಣ ಹೊಡೆದ್ರಿ, ಟಿ ಟಿ ಹೊಡೆದ್ರಂತ ಟಿಕೆಟ್.
ಜಂಕ್ಷನ್ ಒಟ್ಟಿಗೆ ಜಂಕ್ಷನ್ ಒಟ್ಟಿಗೆ
ಪೇಪರ್ ಅಣ್ಣ, ವಾಲ್ ಪೇಪರ್ ಮೇಸೋಣ
ಸರ್ ನಡ್ರಿ ಸರ್, ನಮಗೆ ಹೋದ ಸಲ ಟ್ರೈನ್ ಮಿಸ್ ಆಗಿತ್ತು ಒಂದ್ಸಲ.
ಮೆಕ್ಯಾನಿಕಲ್ ಮಾಡೋದ್ರಿಂದ ಏನು ಸೈಡ್ ಎಫೆಕ್ಟ್ಸ್ ಅವ್ರಿ?
ಪೂರಿಗೂ ಒಂದಿಲ್ಲ.
ಏಯ್ ಏಯ್ ರಿಮೋಟ್ ತಗೊಳತ್ತ. ಏಯ್ ಗೈಸ್, ನಮ್ಮ ರಿಲೇಷನ್ದಾಗ ನಮ್ಮ ಕಾಕ್ಯಾರ ಆಗ್ಬೇಕ್ರಿ, ಗೌರ್ಮೆಂಟ್ ಹಾಸ್ಪಿಟಲ್ ಬಿಡ್ಲಾಕ ಬಂದಿದ್ದ ಅವ್ರಿಗೆ ನನ್ನ ಕಾರ್ ತಗೊಂಡು. ಸೊ ಕಾರ್ ಇಟ್ಟರೆ ಇಂಥ ಇರ್ತಾವ ನೋಡ್ರಿ, ಎಲ್ಲ ಕೆಲ್ಸಗಳು ಬೇರೆ ಬೇರೆ ಕೆಲ್ಸಗಳು ಬರ್ತಾವ್ರಿ. ಈ ಊರ್ ಸಿಟಿದಾಗ ಇಲ್ಲಿ ಬಿಡ್ಲಾಕ ಬಂದಿನ್ರಿ ಅವ್ರಿಗೆ. ಅವ್ರ ಅಕ್ಕೋರ್ ನೋಡ್ಲತ್ತಾರ. ಏನಾಗ್ಯದ್ರಿ, ಆರಾಮಿಲ್ಲ? ದಿಲೀಪಂಬಲ್ ಹೋಗೋದ್ರಿ ಆಕ್ಚುಲಿ. ದಿಲೀಪ ಕರ್ಕೊಂಡು ಒಂದ್ ಊರಿಗೆ ಹೋಗೋದ, ಹಂಗೆ ಇವತ್ತು ಒಂದು ಪೊಲಿಟಿಷಿಯನ್ಸ್ ಮೀಟ್ ಆಗದ, ಹಂಗೆ ನಮ್ದು ಕೆಲವೊಂದು ಹೆಲ್ಪಿಂಗ್ ಬಗ್ಗೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋದು ಅವ್ರ ಜೊತೆ. ಆಪ್ಕಾ ಭಿ ಈದ್ ಮುಬಾರಕ್. ಏನ್ ನೋಡಿಲ್ರಿ ನಾ, ಏನ್ ನೋಡ್ಲಕ್ಕೆ ಹೋಗಿಲ್ಲ, ನಾ ಏನ್ ಹೇಳಕ್ನು ಹೋಗಲ್ಲ. ಮತ್ ಮತ್ ನಮ್ಮ ಮಮ್ಮಿ ನಿನ್ ಜಾಸ್ತಿ ನಿದ್ದೆ ಮಾಡ್ಲತ್ತಿಳು, ಭಾಳ ಭಾಳ ನಿದ್ದೆ ಮಾಡ್ಲತ್ತಿಳು. ಅದ್ರ ಸಂಬಂಧ ನಮ್ಮ ಫ್ರೆಂಡ್ ಅನ್ನಾರೇ ಸತೀಶ್ ಅಂತ, ಬಿ ಎ ಎಮ್ ಎಸ್ ಏನೋ ಅದ ರೀ, ಉಡುಪಿದ ಮಾಡ್ದ. ಅವನಿಗೆ ಕರ್ಕೊಂಡ್ ಬಂದು ತೋರಿಸ್ದೆ. ಸೊ ಅವಾಗ ತೋರಿಸಿದಾಗ ಅವ ಅಂದನು, ಏನಿಲ್ಲ ಮಗ, ಅದು ಸ್ವಲ್ಪ ಟ್ಯಾಬ್ಲೆಟ್ ಜಾಸ್ತಿ ಆಗ್ಲತ್ತವಲ್ಲ, ಅದ್ರ ಸಂಬಂಧ ಅವ್ರಿಗೆ ನಿದ್ದೆ ಉಂಟದ ಅಂತ ಅಂದನ್ರಿ. ಅವಾಗ ಸ್ವಲ್ಪ ಮನ್ಸಿಗೆ ರಿಲ್ಯಾಕ್ಸ್ ಆಯ್ತು. ಹಂಗೆ ಒಂದ್ ಸ್ವಲ್ಪ ದಿವಸ ಆಗಿದ್ಮೇಲೆ ನಾ ಟ್ರಿಪ್ ಹೋಗಿ ಬರ್ತೀನಲ್ರಿ. ಹೋಗಿ ಬಂದಾಗಿದ್ಮೇಲೆ ನಮ್ಮ ಮಮ್ಮಿಗೆ ಆಯುರ್ವೇದ ಟ್ರೀಟ್ಮೆಂಟ್ ಕೊಡ್ಲಕ್ಕ ಸತೀಶ್ ಆ ಕಡೆ ಬಂದೇಳಿ, ನಮ್ಮ ಫ್ರೆಂಡ್ ಉಡುಪಿ ಕಡೆ. ಒಂದ್ ವಾರ ಹೋ ಅಲ್ಲಿ ಒಂದ್ ವಾರ ಹೋಗಿ ನಮ್ಮ ಮಮ್ಮಿ ಟ್ರೀಟ್ಮೆಂಟ್ ಕೊಟ್ಟು ತಗೊಂಡು ಬರ್ಬೇಕಂತ ಪ್ಲಾನ್ ಅದ ರೀ. ನೋಡಮ್ ಏನಾಯ್ತು. ಸುಸ್ವಾಗತ ಸುಸ್ವಾಗತ my dear ಬಡಾಲಿಯನ್ಸ್, ನಿಮ್ಮ Golden loki ಗೈಸ್. ಅಣ್ಣಗಳನ್ನ ಪೆಟ್ರೋಲ್ ಹಾಕಿಸ್ಕೊಳಕ್ಕೆ ನಮ್ಮ ದಿಲೀಪ್ ಬಂದ್ರೆ ಭಾಳ ದಿವಸ ಆಗಿದ್ಮೇಲೆ ಊರಿಗೆ ಹೈದರಾಬಾದ್ನಾಗ ಇರ್ಲತ್ತಾರ ಅವ್ರು. ನನ್ನ ಗಾಡಿ ತೊಗೊಂಡು ಅವನಿಗೆ ಕರ್ಕೊಂಡು ನೂರ ಎಷ್ಟು ಆಯ್ತದ ಬಾಲ್ಕಿ ಹೋಗ್ಬರ್ಲಕ್ಕೆ ಯಾವಾಗ ಬಿ ಅವನಿಗೆ ಕರ್ಕೊಂಡ್ ಬರಲ್ಲ, ನಾವು ಊರಿಗೆ ಹೋಗ್ಬೇಕು ಅವನಿಗೆ. ಆ ರೀತಿ ಆ ರೀತಿ ಬೆಳೆಸ್ಲತ್ತೀವಿ ಅವನಿಗೆ ನಾವು.
ಸೌಕರ್ಯ ಜರ
ಬೈಕ್ ಸಿಗಿತ್ರಿ ನಮ್ದು ಸಬ್ಸ್ಕ್ರೈಬರ್. ಅಣ್ಣ ನೋಡಿ ಟ್ರೈಲ್ ಕೊಡ್ರಿ ಅಂತಂದ್ರು, ಇದ್ರ ಬಗ್ಗೆ ರಿವ್ಯೂ ಕೊಡ್ರಿ ಅಂತಂದ್ರು. ಸೌಂಡ್ ಸರಿಯಾಗಿ ಮಾಡ್ತದ, ಎಣ್ಣೆ ಕಮ್ಮಿ ಕುಡಿತದ, ರೋಡ್ ಮೇಲೆ ಹೋಗ್ಲತ್ರ ಆನಿ ಹೊಂಟಂಗ ಹೋಗ್ ಬರ್ತದ್ರಿ ಅವ್ನಿಗೆ. ಜರ ಬ್ಯಾರೆ ಖುಷಿ ಐತ್ರಿ ನಮ್ ದಿಲೀಪನ್ ಜೊತೆ ಹಿಂಗ್ ಕುಂತ ಹೋಗ್ಲತ್ತದ.
ಸರ್ ನಿಮ್ ಸರಿ ನಿಮ್ ಸರಿ ನಮಗೂ ಖುಷಿ ಅದ.
ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೇಯನ್ ಬ್ರೇಕಪ್ ಆಗೈತ್ರಿ ಒಂದ್ ಗಂಡನ ಜೊತೆ. ಬಿಸಿಲು ಭಾಳ ಅದಲ್ಲ ಅಣ್ಣ. ನನಗೆ ಇವ ಬ- ಸಿಕ್ಕಿ ನಂಗೆ ಒಂದ್ ಏನಂದ್ರೆ ಎರಡು ಮೂರು ವರ್ಷ ಹಿಡಿದು ಸಿಗ್ತಾನ್ರಿ ನನಗೆ ಇವ. ಎರಡು ಮೂರು ವರ್ಷ ಕಾಲೇಜ್ ಹೋಗೋ ಟೈಮ್ನಾಗ ಹಿಡಿದು. ಬಟ್ ಬುಲೆಟ್ ತಂದಿದ್ದು ಇವತ್ತು ನೋಡಿದೆ ರೀ. ಅವ್ರ ಪಪ್ಪ ನಿಂಗೆ ಎಷ್ಟು ಜಾಬ್ ಮಾಡ್ತಾರೆ ಲೆಕ್ಕ ಹಾಕ್ರಿ. ನೀವು ತಗೊಂಡಿದೆ ಗಾಡಿ ಸರಿಯಾಗದ, ಮೈಲೇಜ್ ಎಷ್ಟು ಕೊಡ್ತದೆ ಏನ್ ಗೊತ್ತಿಲ್ಲ ನಿಮಗೆ. ತಿಂಬೋದು ಕತ್ತರಿಸ್ ತಿಂಬೋದು. ಗಾಡಿ ತಗೊ ತೊಗೊಂಡಿದೇವಲ್ರಿ, ಅದ್ರ ಸಂಬಂಧ ನಿಮಗೆ ಜ್ಯೂಸ್ ಕುಡಿಸ್ಲತ್ತೀವಿ ಕಬ್ಬಿನ. ಆ ಹ್ಯಾಪಿ ಯುಗಾದಿ. ಹಾಕೋರ್ ಬೈಲತ್ತಾರ್ರಿ, ಏ ನಿನ್ನ ಹಾಟ್ಯ ರೊಕ್ಕ ಕೊಡದ್ರಿ ವಿಡಿಯೋ ಮಾಡ್ತೀನಿ ಅಂದಲತ್ತಾರ ಅವ್ರು. ಇವೆಲ್ಲ ನಾ ಕಾಲೇಜ್ ಹೋಗೋ ಟೈಮ್ನಾಗ ಭಾಳ ಭಾಳ ಅಡ್ಡಾಡಿದ್ರಿ ಇದು ಜಾಗದಾಗೆಲ್ಲ. ಕಬ್ಬಿನ ಜ್ಯೂಸ್ ಕುಡ್ದೆವು ಅಣ್ಣವ್ರ ಬಲ್ಲಿ. ಇವರೆಲ್ಲ ಇಟ್ಟರ ಕರೆ ಅಂದ್ರೆ ಒಂದು ಫೋನ್ ಪೇ ಇಟ್ಟಿಲ್ಲ. ಫೋನ್ ಪೇ ಐವತ್ತು ರೂಪಾಯಿ ಫೋನ್ ಪೇ ಮಾಡ್ಲಕ್ ಹೋದ್ರೆ ಅದು ಆಗಿಲ್ಲ ರೀ. ಅದೃಷ್ಟ ಚಲೋ ಇತ್ತು, ಐವತ್ತು ರೂಪಾಯಿ ಇವ್ರು ಕೊಟ್ಟರು. ಇಲ್ಲಾಂದ್ರೆ ನಮ್ಮ ಐವತ್ತು ರೂಪಾಯಿ ಖರ್ಚು ಐತಿವಿ. ಊರಿ ಹೊಲ ದುಡ್ಡು ಇಲ್ಲಿ ರೊಕ್ಕ ಇಲ್ಲ ಊರಿ ಹೊಲ.
ಊರಿ ಹೊಲ ಫೋನ್ ಪೇದಾಗೆ.
ಗಾಡಿಗೆ ಎಣ್ಣೆ ಹಾಕ್ಲ ರೊಕ್ಕ
ಅದೇ ಎಣ್ಣೆ ಅದ ಗಾಡಿ.
ನಾವು ನಾವು ಹೋಯ್ತು, ಇವ್ರದವ್ರು ಆಯ್ತು. ಬಂದಿದೆ ನೋಡ್ರಿ. ಆ್ಯಕ್ಚುಲಿ ಒಂದು ಪೊಲಿಟಿಷನ್ದವ್ರಿಗೆ ಮೀಟ್ ಆಗೋದಿತ್ತು ಅಂದಿದ್ದು ಹೇಳಿ ಹೇಳಿದಲ್ರಿ, ಅದ್ರ ಸಂಬಂಧ ಬಂದಿದ್ದೆ. ಅವರು ಬೇರೆ ಕಡೆ ಎಕಡೋ ಕೆಲಸ ಅದಂತ ಹೋಗ್ಯಾರಂತ್ರಿ. ಅದ್ರ ಸಂಬಂಧ ಮತ್ತೆ ಹೋಗಿ ಬರೋ ಟೈಮ್ನಾಗ ಒಂದ್ಸಲ ನೋಡಮ್ ಇದ್ರ ಅಂದ್ರೆ ಅವ್ರಿಗೆ ಮೀಟ್ ಆಗೋದು. ಅವ್ರು ಸ್ವಲ್ಪ ಒಂದು ಹೆಲ್ಪಿಂಗ್ ಬಗ್ಗೆ ಬಂದಿದ್ದ. ಪಾರ್ಕಿನಾಗ ಮಾತಾಡತ್ತಿರ ಅವ್ರು ಇಬ್ಬರು. ಇದು ಕಿವಿ ಭಾಳ ತುರ್ಸ್ಲತ್ತರಿ. ಇಲ್ಲ, ಲಾಸ್ಟ್ ಟೈಮ್ ಒಂದು ಸಲ ವಿಡಿಯೋ ಕಟ್ ಮಾಡಿದ್ದು ಸಡನ್ನಾಗಿ. ಕಟ್ ಮಾಡೋದು ಅವಾಗ ಯಾಕೆ ಕಟ್ ಮಾಡೋದು ಸಡನ್ ನಾನು ಇದ್ರ ಕ್ರಶ್ ಬಂದು ಹೇಳಿದ್ರು.
No comments.
ಭಾಳ ಜೀವ ಹಳಳೆ ಆಯಿತು. ಆಮೇಲೆ ತಿರ್ಸ್ಕೊಂಡು ಹೋಗಿ ನೋಡ್ತೆ, ಅಲ್ಲಿ ಇಲ್ಲೇ ರೀ. ಸೊ ಇವಾಗ ನಮ್ಮ ದಿಲೀಪ್ ಒಂದು ಒಂದು ಸ್ವಲ್ಪ ಕೆಲಸ ರೀ ಕಾಲೇಜ್ದಾಗ, ಅದ್ರ ಸೌಂಡ್ ಬಂದೆ ನಾವು.
ಕನ್ವಿನ್ಸ್ ಮಾಡಿದ್ರ ನಂಗೆ ಬೈಲತನ ಪಿರಕ್ಕೆಲ್ಲ ಹಚ್ಚಲತ್ತಾರ ಗುಣ.
ಕಾಲ್ ಬಿಡ್ಬೋದು.
ನೀ ಎಲ್ಲಿದ್ದೀನ ಅಲ್ಲೇ? ಆಟೋಕಿನ್ ಬರ್ತಿ, ಯಾರಿಗೆ ಕರ್ಕೊಂಡ್
ಸುಮ್ಮನೆ ಬಂದ ಫಟಿಂಗ್.
Thank you, thank you so much. ಅಣ್ಣವ್ರಿಗೆ ಹಾಗೆ ಭೇಟಿ ಇದೆ. ಹಾಂ ರೀ ಅಣ್ಣ, ಸಾರಿ. ಈಗ ನೀವು ವಯಸ್ಸು ಕೇಳಿದ್ರು ನೋಡ್ರಿ, ಆ ಹುಡುಗಿ ಒಂದು ಹುಡುಗಿ ಕರ್ಕೊಂಬಂದಳ್ರಿ ಜೊತೆ, ಸೆಕೆಂಡ್ ಪಿ ಯು ಸಿ ಹೇಳಾಕಿ.
ಸೆಕೆಂಡ್ ಪಿ ಯು ಸಿ ಮುಗಿದು
ದ ಮನ್ಯಾಗ ಇವಳ ಜೊತೆ ಹೋಗ್ತೀನಿ ಬಂದಳ್ರಿ ಆಕಿ ಸೆಕೆಂಡ್ ಪಿ ಯು ಸಿದಕ್ಕಿ. ಇಲ್ಲಿ ಕಾಲೇಜ್ ತನಕ ಬಂದು ಹೊರ ಹೋಗ್ಬಿಟ್ಟಾಳ ಆಕಿ. ಈಕಿಗೆ ಇಲ್ಲೇ ಬಿಟ್ಟು ಈಕಿ ಯಾರು ಸಣ್ಣ ತಿರ್ಗಾಡ್ಗಳು ಏನು ಮಾಡ್ಲಕ್ಕಳು ಹೋಗಳ ಈಕಿ.
ಈಕಿಗೆ ಗೊತ್ತಿಲ್ಲ.
ಅವ್ರ ಮನೆಗಿನವ್ರು ಈಕಿ ಫೋನ್ ಹಚ್ಲತ್ತಾರ, ಎಲ್ಲಿದ್ರೆ ಎಲ್ಲಿದ್ರೆ.
ಫೋನ್.
ಈಗ ಎತ್ತಾಳೆ ಈಕಿ ರಿಟರ್ನ್ ಹಚ್ಬೇಕು, ಈಗ ಬ್ಯಾಲೆನ್ಸ್ ಇಲ್ಲ. ಈಕಿ ಮೀಡಿಯೇಟರ್ ಥರ ವರ್ಕ್ ಮಾಡ್ತಾರೆ.
ಆಕಿ ಬಿ ಭಾರಿ, ಈಕಿ ಬಿ ಭಾರಿ, ಇವ್ರಿಬ್ಬರು ಮಮ್ಮಿ ಪಪ್ಪ ಬರ್ತಡೆ ಭಾರಿ ಕಳಿಸ್ಕೊಟ್ಟಿವ್ರು.
ಇಬ್ಬರು ಬಾರಿ. ಇಷ್ಟು ಮಣ ಇಷ್ಟು ಮಂದಿಯಾಗೆಲ್ಲ ನೀವೇ ಅನ್ಸಮಿದ್ರ ನೋಡ್ರಿ, ಇವ್ರು ಸ್ಮಾರ್ಟರ.
ಇಲ್ಲ ಅಲ್ಲ, ನಿಮ್ಮ ಆಶೀರ್ವಾದ ನಿಮ್ಮ ಹಿಂದಣ್ಣ.
ನೀವು ಮೆಕ್ಯಾನಿಕಲ್ ಯಾಕೆ ಮಾಡ್ರಿ?
ನನ್ನ ಮೆಕ್ಯಾನಿಕಲ್ ಅವ ಮಾಡಿನ ಸಲ ಮಾಡಿದ.
ಯಾರು ಇವರು?
ನಮ್ಮ ಫ್ರೆಂಡ್.
ಅವ ಮಾಡಿದ ನಾ ಮಾಡಿದೆ, ನಾ ಮಾಡಿದೆ ಅಂತ ಅವ ಮಾಡ್ಯಾನ.
ಮೆಕ್ಯಾನಿಕಲ್ ಮಾಡೋದ್ರಿಂದ ಏನು ಸೈಡ್ ಎಫೆಕ್ಟ್ಸ್ ಅವ್ರಿ?
ಅಂದ್ರೆ ಅಣ್ಣ ಪೂರಿಗೂ ಒಂದಿಲ್ಲ, ಅದಕ್ಕೆಲ್ಲ ಬರಿದ.
ಹುಡುಗಿ ಮೇನ್ ಡಿಫೆಕ್ಟ್ ನಾನು ಲೈಕ್ ಗುಲ್ ಕಲಬುರಗಿ ಪಾಲಿಟೆಕ್ನಿಕ್ ಕಲ್ತಿದ್ರಿ ಮೆಕ್ಯಾನಿಕಲ್ ತಂದು. ಮೂವ ಫಸ್ಟ್ ಸೆಮ್ಮಿಗೆ ಆರು ಜನ ಹುಡುಗರು ಇದ್ದರು ರೀ. ನೆಕ್ಸ್ಟ್ ಸೆಮ್ಮಿಗೆ ಮೂವರು ಬಂದರು ರೀ. ಥರ್ಡ್ ಸೆಮ್ಮಿಗೆ ಒಬ್ಬರು ಕಾಣ್ಲಕ್ಕೆ ಹೋಗ್ಬಿಡ್ರಿ ನೀವು. ಒಬ್ಬರು ಇದ್ರೇನೋ ಅವರು ಬರ್ತಿರು ಹೋಗ್ತಿರು ಬರ್ತಿರು ಹೋಗ್ತಿರು. ಒಂದೊಂದು ಸಲ ಕೂಸಿಗೆ ತರ್ತೀರಿ ಕೈದಾಗ ಅವ್ರು. ಇಂಥ ಪರಿಸ್ಥಿತಿ ಮೆಕ್ಯಾನಿಕಲ್ ರೀ.
ಮದ್ವೆ ಮಾಡ್ಕೊಂಡು ಹೋಗ್ಯಾವ ಹುಡುಗಿ.
ಎಲ್ಲರ ಅವ್ರದ್ದು ಅಫೇರ್ ಅದ ರೀ.
ಭಾಳ ಹೌದು.
ಮೆಸೇಜ್ ಮೆಸೇಜ್ ಬಂದ ಎಲ್ಲ ನಮ್ಮೂರ್ಯಾರ ಬಾ, ಇಲ್ಲೇ ಕುಂತ್ ಮಾತಾಡು.
ಬರ್ರಿ ಬರ್ರಿ, ಏನು ಬರ್ರಿ,
ನಮ್ಮೂರ್ಯಾರ ಬಾ.
ಬಾಬಾ, ಏನಾಗಲ್ಲ ಬಾ.
ನಾವೇ ಮಾತಾಡ್ತೇವೆ ಕೊಡ್ರಿ ಹಂಗೆ. Thank you so much, ಹಂಗೆ ಸಪೋರ್ಟ್ ಮಾಡಿರಿ.
ಆಯ್ತು.
ಉದ್ರಿ ಮಾತಾಡಿದ್ರೆ ಮಜಾ ಇರ್ತದೆ ರೀ. ಬೆಂಗ್ಳೂರ್ದಾಗ ರೀ ನಾನು ನೋಡಿ ಶಾಕ್ ಆಗಿದೆ, ಹುಡುಗ ಹುಡುಗನೇ ಲವ್ ಮಾಡ್ತಾರೆ.
ಮತ್ತೆ ಅದೇ ಬಿಟ್ರೆ ಏನಿಲ್ಲ ಬರ್ಲಿ.
ಏನಿರಲ್ಲ ಅವ್ರಿಗೆ ಗೇ ಅಂತಾರೆ ರೀ. ಹಂಗೆ ನಾವು ಕೆಲವೊಂದ್ಸಲ ಲವ್ ಐತ್ರಿ ಹುಡುಗರ ಮೇಲೆ, ಅವಾಗ ಅವಾಗ ಗೇ ಐತೆ ನಾವು ಭೀ. ನೀ
ಬಂದಿದ್ದು ಹಂದೆ ಆಗ್ಲಿಕ್ಕಲ್ಲ.
ಅಣ್ಣ, ನೀನು ನನಗೆ ಲವ್ ಮಾಡ್ತಿಯಲ್ಲ, ಅದ್ರ ಅರ್ಥ ಗೇನೆ.
ಇಲ್ಲ.
ಹಾಂ, ಬಾಯ್ ಮಾಡ್ರ.
ಬಾಯ್.
ನಾ ಹೇಳ್ದಂಗೆ ಮಾಡ್ತೀರಿ ಅಣ್ಣ.
ಹಾಂ,
ಮೆಕ್ಯಾನಿಕಲ್ ಮಾಡೋರಿಗೆ ಮಾಡಂತ್ರಿ ಬ್ಯಾಡ ಅಂತ್ರಿ, ನಿಮ್ಮ ಕಡೆ ಸಜೆಷನ್?
ಪ್ರೆಸೆಂಟ್ರ ಮಾಡಿ ಅಂತ.
ಮಾಡ್ರು ಒಳ್ಳೇದಣ್ಣ.
ಎಂಜಾಯ್ಮೆಂಟ್ ಇರುತ್ತಂತ್ರಿ.
ಹಾ, ಎಂಜಾಯ್ಮೆಂಟ್ ಅದ. ಎಂಜಾಯ್ಮೆಂಟ್ ಮಾಡೋದ ಮೆಕ್ಯಾನಿಕಲೇ ಮಾಡ್ರಿ. ಸಿ ಎಸ್ ಮಾಡಿದ್ರಿ ಮತ್ತೆ ನಿಮಗೆ ಏನಂತಾರ ಪ್ರೈಮರಿ ಸ್ಕೂಲಿಗೆ ಹೋದಂಗೆ ಫೀಲಿಂಗ್ ಇರ್ತಾವ್ರಿ.
ಹಾಂ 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 ಅಂದ್ರೆ ಮೆಕ್ಯಾನಿಕಲ್ ಮಾಡಂತ್ರಿ.
ನಿಮಗೆ ಇಂಜಿನಿಯರಿಂಗ್ ಲೈಫ್ ಬೇಕು ಅಂದ್ರೆ ಮೆಕ್ಯಾನಿಕಲ್ ಮಾಡ್ರಿ.
ಇರೋ ಡಿಫೆಕ್ಟ್ ಏನದ ಅಂತಂದ್ರೆ ಹುಡುಗಿಯರ್ ಒಂದ್ ಇರಲ್ಲ ಅಷ್ಟೇ.
ಹುಡುಗಿಯರ ಒಂದಿಲ್ಲ, ಎಂಜಾಯ್ಮೆಂಟ್ ಶಿಸ್ತ.
ಹಾಂ ಹಾಂ ಹಿಂಗೆ ಜರ ವ ಗಲ್ಲೆಲ್ಲ ಒಳಗೆ ಹೋಯ್ತಾವ. ನಿಮ್ಮ ಕಡೆ ಏನಾರ?
ಅದು ಗಲ್ಲ.
ಏನಿಲ್ಲ ಅಣ್ಣ, ಎಂಜಾಯ್ಮೆಂಟ್ ಅದ, ಫ್ರೆಂಡ್ಸ್ ಜೊತೆ ಎಂಜಾಯ್ಮೆಂಟ್ ಅದ, ಎಲ್ಲ ಅದ, ಆರಾಮ್ ಜಿಂದಗಿ ಅದ. ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಓದ್ರ ಭೀ ಭಾಳ ಭಾರಿ ಅದ. ರಾಯಲ್ ಮೆಕ್ ಅಂತ ಅಂತಾರೆ, ಅದರ ಮದರ್ ಆಫ್ ಆಲ್ ಬ್ರಾಂಚಸ್ ಅದ.
ಹ್ಞೂ
ಓದ್ರೂ ಬೆಸ್ಟ್ ಅದ. ಹೆಂಗದ ಅಂತಂದ್ರೆ ಎಂಜಾಯ್ಮೆಂಟ್ ಪ್ಲಸ್ ಓದೋದು ಮಾಡ್ದೇವು ಅಂದ್ರೆ ಲೈಫ್ ಸೆಟ್ಲ್ ಅದ. ಮಾಡ್ರಿ ನಾ ಮಾಡಂತ ಹೇಳ್ತಾ ಅಷ್ಟೆ.
ಹಾಂ ಹಾಂ ಇವ್ರು ಐದು ವರ್ಡ್ಸ್ ಮಾತಾಡ್ರು, ಐದು ವರ್ಡ್ಸ್ ಮಾತಾಡಿ ಉಳಿದಿದ್ದೆಲ್ಲ ಏನದ ಅಂತಾರಲ್ಲ, ಹಂಗಂತಾರಲ್ಲ ಹಿಂಗಂತಾರಲ್ಲ ಕವರ್ ಮಾಡಿದ್ರಿ ನೀವು ಅಲ್ಲೇ.
ರೋಹಿತ್ ಶರ್ಮಾ.
ಈಗ ನೀವು ಲವ್ ಮಾಡ್ಲತ್ತಿರಲ್ಲ, ಈಗ ನಿಮ್ಗೆ ಹೆಂಗ ಅಂತ ಹಿಂಗೆ ಬಂದು ಕುಂತಿರಲ್ಲ.
ನಿಮ್ ವಿಡಿಯೋ ಚೆನ್ನಾಗಿರ್ತಾವ.
ಹಾಂ
ಬೀದರ್ದ ಒಬ್ಬ ನೀವೇ ಇದ್ದಿ.
ಹಾಂ ಹಿಂದಿ ಅಣ್ಣ.
ಇ- ಇದು ಕಟ್ ಮಾಡ್ರಿ, ನಾ ಇಂಗ್ಲೀಷ್ದಾಗ ಹೇಳ್ತೆ.
ಹಾಂ ಓಕೆ ಓಕೆ ಹಾಂ ಹಾಂ
Bro, you make too too much cool videos, keep it making and lots of love and best of luck.
okay ಹಾಂ
ಹೇಳಕ್ ಬರ್ಲೋಗ್ಯದ.
ಅಣ್ಣ, thank you so much. ನೀವು ನಮ್ಗೆ ಹೇಳಕ್ ಬರದೇ ಇದ್ರು ನಿಮ್ಮ ಮನ್ಸಿನ ಮಾತನ್ನ ಅರ್ಥ ಮಾಡ್ಕೋತೇನೆ ರೀ. ನನಗೇನು ಹೇಳತ್ತಾರ್ರಿ ಅಂದ್ರೆ ಒಂದೇನೋ ಕ್ವಾಲಿಟಿ ಇರೋ ಒಂದು ಕಂಟೆಂಟ್ ಕೊಡ್ತೀರಿ, ಸೊ ಅದೇ ಹಂಗೆ ಮೇಂಟೈನ್ ಮಾಡ್ಕೋರಿ, ಅದಕ್ಕೆ ಸಪೋರ್ಟ್ ಮಾಡ್ತೀವಿ ನಿಮಗೆಲ್ಲ ಕರೆ.
ಸಪ್ support.
So thank you so much. I can I can feel तुम क्या कहना चाह रहे हो, मैं महसूस कर सकता हूँ.
मैं My
क्या है
बिजली का लाइट
लाइट? क्या लाइट बनाते हैं?
लाइट
ट्रांसफार्म ಕಾಣ್ತೀವಿ ಅದು. ಮಮ್ಮಿ ಹೋಗಿ ಬರ್ತಾ. ನಮ್ಮ ಸುನಿಲ್ ಇವತ್ತು ನಂಗೆ ಬಿಡ್ಲಾಕ ಬಂದೇನ್ರಿ. ಇಲ್ಲ ಮ- ನಮ್ಮ ನಡ್ದೇವಲ್ಲ ದಾಂಡೇಲಿ ಹೋಗಿ ಸುನಿಲ್ ಅಳ್ಳು. ನಮ್ಮ ಸುನಿಲ್ ರೀಸೆಂಟಾಗಿ ಲವ್ ಸ್ಟಾರ್ಟ್ ಮಾಡಿ ನಾವು ಪೂರಿ ಕುಡ್ಸ್ಕೊಂಡ್ ನಮ್ಮ ಊರ್ ಬಸ್ ಸ್ಟ್ಯಾಂಡ್ಗೆ. ಇಲ್ಲಿಂದ ಎಲ್ಲಿಗೆ ಹೋಗೋದು? ದಾಂಡೇಲಿ. ದಾಂಡೇಲಿ ಇಲ್ಲ, ಡೈರೆಕ್ಟ್ ಆಗಿ ಬಸ್ ಚೇಂಜ್ ಮಾಡ್ಕೊಂಡು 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 ಟ್ರೈನಿಗೆ ಹೋಗೋದು ರೀ. ನಾವು ಅಲ್ಲಿ ಹೋಗೋತನ ಟ್ರೈನ್ ಸಿಗುತ್ತಿಲ್ಲ ಗೊತ್ತಿಲ್ಲ ನಮ್ಗೆ. ಎಂಟಕ್ಕೆ ಟ್ರೈನ್ ಟ್ರೈನ್ ಅವ್ರಿ ಆಂಟಿ. ಇಲ್ಲ ನೋಡ್ರಿ, ನಮ್ಮ ಊರಾಗ ಸೀಟ್ ಹಾಕ್ಯಾರ ನೋಡ್ರಿ. ಬದ್ನಿ ಸೀಟಿ ಬದ್ನಿಕಾಯಿ ಹಾಕ್ರಿ, ಸೀಟ್ ರಿಸರ್ವೇಶನ್ ಮಾಡ್ರ ಬದ್ನಿಕಾಯಿ ಮ್ಯಾಲ ಬಿಟ್ಟು. ಇವ್ರು ಎದ್ರ ಕುಂದ್ರ ಎರಡು ಮಕ್ಳು ತಂದೆಯಾರ ಅಂತ ನೋಡ್ರಿ. ಭಾಳ ಪಾರಬಟ್ಟಿ ಮಾಡಿನ ಮಾಡ್ತದ. ಇವಾಗ ನಾವು ಒಳಗ್ ಕುಂತೀವ್ರಿ ಆಟೋದಾಗ. ಭಾಳ ಟೈಮ್ ಎಷ್ಟದ? ಟೈಮ್ ಎಷ್ಟದ?
ಎಂಟಾಗ ಐದು ಆರು.
ಎಂಟ ಎಂಟಾಗ ಆರು. ಎಂಟಕ್ಕೆ ಟ್ರೈನ್ ಅದ್ರಿ ಆಕ್ಚುಲಿ ಹುಬ್ಳಿ ಎಕ್ಸ್ಪ್ರೆಸ್. ಎಂಟಾಗ ಆರು ಆಗ್ಯದ. ಇವ್ರು ಐದು ನಿಮಿಷ ಕರ್ಕೊಂಡ್ ಹೋಗ್ತಾರ ನೋಡಮ್ ನಾವು. ಇವ್ರು ಮಾರಿ ನೋಡ್ರಿ ಒಂದ್ಸಲ. ಹೋಲೆ
ಟ್ರೈನ್ ಎಟಕದ ಎಂಟಾಗ ಆರು ಆಗ್ಯದಲ್ಲ.
ಎಂಟಕ್ಕೆ ಎಂಟಾಗ ಆರಾಗ ಡಿಲೇ ಐತಿ ಬಿಟ್ರೆ ಒಂದ್ಸರಿ
ಸರ್ ನಡ್ರಿ ಸರ್, ನಮಗೆ ಹೋದ ಸಲ ಟ್ರೈನ್ ಮಿಸ್ ಆಗಿತ್ತು ಒಂದ್ಸಲ.
ನೀವೇ ಮಿಸ್ ಮಾಡಿಸ್ರಿ.
ಮಿಸ್ ಮಾಡ್ರಿ ಕಡೆ ಮನಿಗೆ ಅಂತ. ಕಂಡ ಬಾರೋ ತಮ್ಮ ಮಾಸ್ತರನ ಪೇಪರ್ ಬರಿಲಾಕ, ತಮ್ಮ ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ. ನೋಡತೇನ್ರಿ ಅಣ್ಣ, ಸ್ಪೀಡ್ ಸ್ಪೀಡ್ ನಡ್ದ ನಮ್ ಸಲ್ಮಾನ್. ಎರಡು ಗಾಲಿ ಮೇಲೆ ನಡ್ಸೋದಂದೇ ಬಾಕಿ ಇದೆ ರೀ. ಅಣ್ಣವ್ರೊಂದು ಇನ್ಸ್ಟಾಗ್ರಾಮ್ ಐಡಿ ನೋಡ್ರಿ, it's me king Arjun ಅಂತ. ಅವ್ ಫಾಲೋ ಅಣ್ಣ, ಅಣ್ಣ ಮೆಚ್ಬೇಕು, ಅಣ್ಣ ಮೆಚ್ಬೇಕು.
ಯಾಕೋಣ
ಮೆಸ್ದೆ ಅಣ್ಣ, ಮೆಸ್ದೆ ಬ್ರೋ.
ಯಾಕೋಣ ವಾಲ್ ಪೇಪರ್ ಅಣ್ಣ.
ವಾಲ್ ಪೇಪರ್ ಮೆಸ್ದಣ್ಣ. ಟಿಪ್ಸ್ಗೋಸ್ಕರ ಇಮ್ಮಡಿ ಪುಲಕೇಶಿ, ಇಮ್ಮಡಿ ಪುಲಕೇಶಿ ಯಾರೇ ಅಲ್ರಿ ಅವ್ರು. ಅವ್ರಿಗೆ ಇಟ್ಟ ಶೋಕಿ ಮಾಡೋ ತಿರುಪೆ ಶೋಕಿ ಮಾಡೋ ಬೋಳಿ ಮಕ್ಕಳಿಗೆ ಸ್ಲಿಪ್ಪರ್ ಶಾಟ್ ಹೊಡೆದ್ರ ಅಣ್ಣ. ನಿಮ್ಮ ಹೆಸರು ಅಣ್ಣ? ವಿಷ್ಣು. ವಿಷ್ಣು ಅವ್ರ ಸ್ಲಿಪ್ಪರ್ ಶಾಟ್. ಇದು ಲವ್ ಅಂದ್ರೆ, ಇದು ಡಿಗ್ನಿಟಿ ಅಂತಂದ್ರ. ಅಣ್ಣ ಸುಮ್ಮನೆ ಅಣ್ಣ. ಇಮ್ಮಡಿ ಪುಲಕೇಶಿ ಅವ್ರು ವಾಲ್ ಪೇಪರ್ ಇಟ್ಟರಂದ್ರ ಥಿಂಕ್ ಮಾಡೋ ಅವ್ರ ಬಗ್ಗೆ.
ಎಲ್ಲಿಗೆ ಹೋಗ್ಬೇಕು? ಎಲ್ಲಿಗೆ ಹೋಗ್ಬೇಕು? ಇಬ್ಬರು ಹೋಯ್ತ್ರಿ. ಹಾ, ರೈಟ್, ಕರ್ಕೊಂಡು ಹೋಗೋರಿ. ಹೊಟ್ಟಿಗೆ ಹೊಟ್ಟಿಗೆ ಕರ್ಕೊಂಡು ಹೋಗ್ರಿ ಇವನಿಗೆ.
ಹೊಟ್ಟಿಗೆ ಹೋಗ್ತೀರಿ.
ಇವನಿಗೆ ಕರ್
ಹೊಟ್ಟಿಗೆ ಹೊಟ್ಟಿಗೆ ಹೊಟ್ಟಿಗೆ. ಹಾ, ಗೊತ್ತಾಯ್ತು, ಒಂದು ಗೊತ್ತಾಯ್ತು. ಡಿಸ್ಟಿಕ್ಕು, ಡಿಸ್ಟಿಕ್, ಜಿಲ್ಲೆ, ಜಿಲ್ಲೆ, ಹೊಟ್ಟಿಗೆ ಜಿಲ್ಲೆ.
ಜಂಕ್ಷನ್ ಜಂಕ್ಷನ್ ಒಟ್ಟಿಗೆ.
ಜಂಕ್ಷನ್, ಜಂಕ್ಷನ್ ಹೊಟ್ಟಿಗೆ. ಹಾ, ಗರಂ ಲೇ ವಡಾಪಾವ್ ಲೇ ವಡಾಪಾವ್ ವಡಾಪಾವ್, ಗರಂ ಗರಂ ವಡಾಪಾವ್.
ಯಾವ ಊರು, ಎಲ್ಲಿ ಬರ್ತದೆ, ಯಾವ ತಾಲೂಕ ಅಂತ ಕೇಳ್ತಾರ ಅವ್ರು. ಸರಿ,
ತಾಲೂಕದವ್ರೆ ಗುಣ.
ಸೋಲಾಪುರ ಜಿಲ್ಲೆ.
ಹಾ
ಯಾವ ಊರು? ಯಾವ ಬಂಕಲ್ಗಿ?
ಹಾ.
ಬಂಕಲ್ಗಿದಾಗೆ ನಿಮ್ಮ ಹೆಸರೇನು?
ನಿಮ್ಮ ಅವ್ರು ಸಕಲಕ ಲಂಗ್ ನಂಗು.
ಅಲ್ಲಿಗೆ ಯಾಕೆ ಹೊಲತ್ತೀರಿ?
ಅಲ್ಲಿಂದ ಇಲ್ಲಿಗೆ ಯಾಕೆ ಬಂದಿರಿ? ಅಲ್ಲಿಂದ ಇಲ್ಲಿಗೆ ಯಾಕೆ ಬಂದಿರಿ? ಹಾಸ್ಪಿಟಲ್ ಬಂದಾರ. ಹಾಸ್ಪಿಟಲ್ ಹಾಸ್ಪಿಟಲ್ ಯಾವ ಹಾಸ್ಪಿಟಲ್ ರೀ? ಜಯದೇವ್ ಜಯದೇವ್.
ಇದೇವ್ ಜಯದೇವ್ ಹಾಸ್ಪಿಟಲ್ ಚಲೋ ಅದಲ್ರಿ?
ಅವನು ಕಡೆ ಹಂಗೆ ಅದ ನೋಡು.
ಜಯದೇವ್ ಹಾಸ್ಪಿಟಲ್ ಕರ್ನಾಟಕದಾಗ ಎರಡನೇ ಎರಡನೇ ಹಾಸ್ಪಿಟಲ್ ರೀ ಇದು.
ಟಿವ್ಯಾಗೆಲ್ಲ ಬರ್ತಾರ ಅವ್ರು.
ಅಣ್ಣವ್ರ ಸೌಡ ಸೌರ ಜೊತೆ ಸ್ವಲ್ಪ ಮಜಾಕ್ ಮಾಡಿದೆ, ಮಜಾ ಮನ್ಸ್ ಮಾತಲ್ರಿ. ನೀವು ಪ್ರ್ಯಾಂಕ್ ವಿಡಿಯೋ ಮಾಡಿದೆ ಅಣ್ಣವ್ರ ಜೊತೆ, ಖುಷಿ ಆಯ್ತಾ ಮೂವಿ. ಇಷ್ಟೇ ರೀ. ಮೂಗುನ್ ತರ ಆಗಿರೋದು ಭಾಳ ಕಷ್ಟ ಅದ ರೀ. ಯಾಕಂದ್ರೆ ನಾವು ಒಂದ್ ಮಾತಿಗೆ ಏನಾರ ನೂರು ಸಾರಿ ಹೇಳ್ಬೇಕಾಯ್ತು. ಸೊ ಇವಾಗ ಟ್ರೈನ್ನಾಗ ಕುಂತೇವ್ರಿ, ಆರಾಮಾಗಿ ಹೋಗ್ತೀವಿ. So very good night to everyone guys. ನಮ್ ದತ್ತು ಆಗೋ ಮಾಡವನ ಬಕ್ಕೊಳ, ನಮ್ ದಿಲೀಪ್ ಮಾಡಪ್ಲಿಲ್ಲ, ಯಾಕಂದ್ರೆ ಅವ್ರು ಬ್ರೇಕಪ್ ಆಗ್ಯಾರ. ಪ್ರೀತಿಯ ನೋವಲ್ಲಿ ಅವರು ಮನಸ್ಸು ನೊಂದಿದೆ ಅವ್ರಿಗೆ.
ಇವತ್ತು ಅವ್ರಿಗೆ ತೋಲ್ ತಕ್ಲಿಫ್ ಆಗ್ಯಾವ ಬಾಲ್ಕಿಗೆ ಹೋಗಿ.
ಹಾ ಹಾ ನೋವಾಗಿದೆ ಬಹಳ ಮನ್ಸಿಗೆ. ಈ ರೀತಿ ಮಾಡ್ಲಕ್ ಹೋಗ್ಬಾರ್ದು ಹುಡುಗಿಯರೇ. ಸುಮ್ನೆ ಫೇಕ್ ಆಗಿ ಲವ್ ಮಾಡಿ ಹುಡುಗರ್. ಏ ಸರ್ ಹಿಂಗ್ ಮಾಡೋಣ, ಈಗ ಅಣ್ಣಗ್ ಹೊಡೆದಾರ್ರಿ, ಟಿ ಟಿ ಹೊಡೆದಾರಂತ, ಟಿಕೆಟ್ ಇದ್ದಿತ್ತಂತ, ಬಟ್ ಜನರಲ್ ಟಿಕೆಟ್ ಇದ್ದಿತ್ತಂತ.
मेरा टिकट है, मेरा के ऊपर
ಹಾ ಅಂದ್ರೆ ಇವ್ರು ಏನಾದಾರಿ ಅಂತಂದ್ರ ಜನರಲ್ ಟಿಕೆಟ್ ತಗೊಂಡು ಸೀಟ್ ಅಲ್ಲಿ ಜನರಲ್ ಸೀಟ್ ಇಲ್ ಸಂಬಂಧ ಹೋಗ್ಯವ್ರ ಅಂದ್ರ ಸ್ಲಿಪ್ಪರ್ ತಗೊಂಡ್ ಮಲ್ಕೊಂಡ್ರಂದ್ರಿ.
जनरल टिकट है मेरा। हाँ, वो टिकट देके टिकट
ಮಲ್ಕೊಂಡ್ರ ಅವ್ರಿಗೆ ಹೊಡೆದಾರಂದ್ರಿ. ನಾವು ನೋಡಿಲ್ಲ, ಬಟ್ ಹೊಡೆದಾರ ಅಂತ ಹೇಳ್ತಾರ ಅವರು.
और टिकट और टिकट भी ले लिया उसने, और टिकट भी मेरा लेके लेके चले गया वो।
ಇಲ್ಲ ಅಧಿಕಾರ ಅಂತ ತಿಳ್ಕೊಂಡು ಇಂಥ ಬಡವರ ಮೇಲೆ ದೌರ್ಜನ್ಯ ಮಾಡೋದು ಬಹಳ ತಪ್ಪಲ್ರಿ ಅದು. ಈಗ ಇವರು ಹೆಲ್ಪ್ಲೆಸ್ ಇವ್ರು. ಈಗ ಹೊಡೆದ್ರು ಹೊಡ್ಸ್ಕೊತಾರ, ಸೀದಾ ಮೈ ಮಲ್ಕೊಂಡ್ಬಿಡ್ತಾರ ಅಷ್ಟೇ. ಅಕ್ಕೋರೆ ಮ್ಯಾನೇಟ್ ಈ ಅಕ್ಕೋರೆ ಪಾಪ ಮೈ ಮೇಲೆ ತಗೊಂಡ್ ಮಾಡ್ಲತ್ತಾರ.
ನಮಸ್ಕಾರ ಎಲ್ಲರಿಗೂ. ಹಿಂಗೆ ಟ್ರೈನ್ ಅಲ್ಲಿ ಬಂದ್ರೆ ಪ್ಯಾಸೆಂಜರ್ಗೆಲ್ಲ ತೊಂದರೆ ಕೊಡ್ತಾವ್ರೆ. ಟಿಕೆಟ್ ಟಿಕೆಟ್ದವರು ಹೊಡಿತಾರೆ, ಬಡಿತಾರೆ, ದುಗಿಸ್ತಾವ್ರೆ. ಇದು ಎಲ್ಲ ತಪ್ಪು. ಪೊಲೀಸರು ನಮ್ಗೆ ಏನೋ ಇದು ಮಾಡ್ತಾ ಇಲ್ಲ. ಇದೆಲ್ಲ ಹೊಡೆದ್ರೆ ತಪ್ಪು. ನಾವ್ ಏನಿದ್ ನಾವೆಲ್ಲ ನ್ಯಾಯ ನಾನ್ ಬಗೆಹರಿಸ್ತೀನಿ. ನಾ ಬಿಜಾಪುರ ಸ್ಟೇಷನ್ಗೆ ಹೋಗ್ತೀನಿ, ನಾನು ಕಂಪ್ಲೇಂಟ್ ಕೊಡ್ತೀನಿ. ಪೊಲೀಸರ ಮೇಲೂ ಕಂಪ್ಲೇಂಟ್ ಕೊಡ್ತೀನಿ, ಮತ್ತೆ ಟಿ ಸಿ ಮೇಲೂ ನಾ ಕಂಪ್ಲೇಂಟ್ ಕೊಡ್ತೀನಿ.
ಹಾ ಟಿ ಸಿ ಅವ್ರು ಮಾಡಿದ್ದು ಇದು ಒಂದು ಯಾಕಡೋದ್ರಿ ಅಣ್ಣ.
ಅಲ್ಲಿಂದ.
ಟಿ ಸಿ ಅವ್ರಿಗೆ ಹೊಡೆದು ಟಿ ಸಿ ಅವ್ರು ಹಲ್ಲೆ ಮಾಡ್ಯಾರ ಇವ್ರಿಗೆ ಅಷ್ಟೇ. ಅಲ್ರಿ ಏನೋ ಸ್ಟಾಪ್ ಮಾಡ್ಯಾರ ಅಂತ ತಿಳ್ಕೊಂಡು ನಾವು ಹೇಳಿದೇವ್ರಿ. ಅದು ನೋಡೋದು ಭಾಳ ದುಃಖ ಆಯ್ತು ನಮಗೆ. ಈ ರೀತಿ ಮಾಡ್ಯಾರ ಹೆಂಗ್ ಹೇಳ್ರಿ. ಅವ್ರಿಗೆ ಪೊಲೀಸಿಗೆ ಹೇಳ್ದೇವ್ರಿ, ನಾ ತೋರ್ಸಪ್ಲೈಲ್ಲ ಅವ್ರಿಗೆ. ಆ ಪೊಲೀಸರಿಗೆ ಹೇಳಿದ್ರೆ ಅವ್ರೇನಂತಾರ ಅಂದ್ರೆ ಬರ್ರಿ ಕಂಪ್ಲೇಂಟ್ ಮಾಡ್ರಿ, ಬರ್ರಿ ಕಂಪ್ಲೇಂಟ್ ಮಾಡ್ರಿ, ನಿಮ್ಮ ಫೋನ್ ನಂಬರ್ ತಗೋತೇವ್, ನಿಮ್ಮ ಹೆಸರು ತಗೋತೇವ್, ಕೋರ್ಟಿಗೆ ಬರಟ್ರಿ, ಐ ವಿಟ್ನೆಸ್ ಇದ್ರಿ ನೀವು, ಈ ರೀತಿ ಮಾತಾಡ್ಲತ್ತಾರ ಅವ್ರು. ಯಾರು ಹೋಗ್ತಾರೆ ಹೇಳ್ರಿ ಮುಂದೆ ಅವ್ರ.